ಮದಕರಿಪುರ ಹೊರವಲಯದ ಹೈವೇ ಬ್ರಿಡ್ಜ್ ಬಳಿ ಅವೈಜ್ಞಾನಿಕವಾಗಿ ವಿದ್ಯುತ್ ಕಂಬ ಅಳವಡಿಸಿದ್ದಾಗಿ ಸ್ಥಳೀಯ ರೈತ ಮುಖಂಡರಾದ ಲಕ್ಷ್ಮೀಕಾಂತ್ ಅವರು ಆರೋಪ ಮಾಡಿದ್ದಾರೆ. ಇನ್ನು ಗುರುವಾರ ಬೆಳಗ್ಗೆ 11 ಗಂಟೆಗೆ ಈ ಬಗ್ಗೆ ಲಕ್ಷ್ಮೀಕಾಂತ್ ಅವರು ಮಾತನಾಡಿದ್ದಾರೆ. ಇನ್ನು ಚಿತ್ರದುರ್ಗದಿಂದ ಚಳ್ಳಕೆರೆಗೆ ಸಂಪರ್ಕಿಸುವ ರಸ್ತೆಯ ಮದಕರಿಪುರ ಹೊರವಲಯದ ಹೊಸ ಹೈವೇ ಬ್ರಿಡ್ಜ್ ಬಳಿ PWD ಇಲಾಖೆಯ ವತಿಯಿಂದ ರಸ್ತೆ ಅಗಲೀಕರಣ ಮಾಡಿದ್ದು, ರಸ್ತೆ ಪಕ್ಕದಲ್ಲಿಯೇ ವಿದ್ಯುತ್ ಕಂಬ ಅಳವಡಿಸಿದ್ದಾರೆ. ಇದಕ್ಕೆ TC ಸಹ ಅಳವಡಿಸಿದ್ದು, ಇದು ರಸ್ತೆಗೆ ತಾಕುವಂತೆಯೇ ಅಳವಡಿಸಿದ್ದಾರೆ. ಇನ್ನು ರಸ್ತೆಯಲ್ಲಿ ಪ್ರತಿನಿತ್ಯ ಭಾರೀ ಗಾತ್ರದ ವಾಹನಗಳು ಸಂಚಾರ ಮಾಡುತ್ತವೆ, ರೈತರು ಸಹ ಸಂಚಾರ ಮಾಡುತ್ತಾರೆ. ರಾತ್ರಿ ವೇಳೆಯಲ್ಲಂತೂ ಈ ವಿದ್ಯುತ್ ಕಂಬ ವಾಹನ ಸವಾರರಿಗೆ ಕಾಣುವುದೇ ಇಲ್ಲ. ಹಾಗಾಗಿ ಏನಾದರೂ ಅನಾಹುತ ಸಂಭವಿಸುವ ಮೊದಲೇ ಇಲಾಖೆ ಎಚ್ಚೆತ್ತುಕೊಂಡು ಈ ಬಗ್ಗೆ ಗಮನಹರಿಸಿ ಈ ಒಂದು ಅವೈಜ್ಞಾನಿಕ ವಿದ್ಯುತ್ ಕಂಬ ತೆರವು ಮಾಡುವಂತೆ ಲಕ್ಷ್ಮೀಕಾಂತ್ ಅವರು ಆಗ್ರಹ ಮಾಡಿದ್ದಾರೆ.
ಅಗಲೀಕರಣ ಮಾಡಿದಂಥ ಸಂದರ್ಭದಲ್ಲಿ ಒಂದು ಕರೆಂಟಿನ ಕಂಬ ಮತ್ತು ಟ್ರಾನ್ಸ್ಫಾರಮ್ ಕೂಡ ಇಲ್ಲೇ ರಸ್ತೆ ಪಕ್ಕದಲ್ಲಿ ಇರುವಂಥದ್ದು. PWD ಇಲಾಖೆ ಅಧಿಕಾರಿಗಳಿಗೆ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ಲ. ಯಾಕಂತಂದು ಹೇಳಿದರೆ, ಈ ರೋಡಲ್ಲಿ ಭಾರೀ ಗಾತ್ರದ ವಾಹನಗಳು ಸಂಚರಿಸ್ತವೆ ಮತ್ತು ರೈತರು ಹುಲ್ಲುಗಳನ್ನು ಆ ಕಡೆ ಈ ಕಡೆ ಅವ್ರಿಗೆ ಗೊತ್ತಿಲ್ಲದೇ ಹಾಕೊಂಬರ್ತಿರ್ತಾರೆ. ಮತ್ತು ಭಾರೀ ಗಾತ್ರ ವಾಹನಗಳು ಬಂದಾಗ, ಮಳೆ ಬಂದಂಥ ಸಂದರ್ಭದಲ್ಲಿ ಮತ್ತು ರಾತ್ರಿ ವೇಳೆಯಲ್ಲಿ ಲೈಟ್ ಫೋಕಸ್ಗೆ ಈ ಕರೆಂಟ್ ಕಂಬ ಕಾಣೋದಿಲ್ಲ. ಇದು ಈ ಕೂಡಲೇ ಈ ಕಂಬವನ್ನು ತೆರವುಗೊಳಿಸ್ಬೇಕು. ಏನು ಪ್ರಾಣಹಾನಿ ಆಗೋದಕ್ಕಿಂತ ಮುಂಚೆನೇ PWD ಇಲಾಖೆಯವರು KEB ಅಧಿಕಾರಿಗಳಿಗೆ ಒಂದು ನೋಟಿಸನ್ನು ಕೊಟ್ಟು ಕಂಬವನ್ನು ತೆರವುಗೊಳಿಸ್ಬೇಕು. ಜೀವ ಹಾನಿ ಆಗೋದಕ್ಕಿಂತ ಮುಂಚೆನೇ ತೆರವುಗೊಳಿಸ್ಬೇಕಂತಂದೇಳಿ ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತೀವಿ.